ನಮ್ಮದು ನಮ್ಮ ಮೊಮ್ಮಗಳಿಗೆ ಸಾಹೇಬನ್ ಕೇಳಿದ್ದೀನಿ, ಕೆಲಸ ಕೊಡಿಸು ಕೊಡು ಅಂತ ಅಷ್ಟೇ, ಇನ್ನೇನಿಲ್ಲಪ್ಪ.
ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ಇಲ್ಲಿ?
ನಾವು ಅವರು ನಮ್ಮ ಈ ಹೊಸಕೋಟೆಗೂ ಬಂದಿದ್ವಿ, ಅಲ್ಲಿನೂ ದರ್ಶನ ಆಯಿತು, ಇಲ್ಲಿನೂ ಎರಡು ಸತಿ. ಹ್ಞೂ.
ಏನ್ ಸಮಸ್ಯೆ?
ನಮ್ಮ ಮೊಮ್ಮಗಳಿಗೆ ಕೆಲಸ ಕೊಡಲಿ ಅಂತ.
ಮಗನಿಗ?
ಮೊಮ್ಮಗಳಿಗೆ, ಇವ್ರ ಮಗಳು.
ಏನ್ ಕಲ್ತಿದ್ದಾರೆ ಅವರು?
ಇದು ಓದ್ತಾವ್ರೆ, ನಂಗೆ ಅವೆಲ್ಲ ಬರಲ್ಲ ಅಣ್ಣ. ನಂಗೇನು ಕೇಳಿಸಲ್ಲ.
ಈಗ ಸಿಎಂ ಸಾಹೇಬ್ರು ಸಿಕ್ಕಿದ್ರ ನಿಮ್ಗೆ?
ಹ್ಞೂ, ಫಸ್ಟ್ ನಾನೇ.
ಏನಂದ್ರು ಸಿಎಂ ಸಾಹೇಬ್ರು?
ಮಾಡ್ಕೊತೀನಿ ಅಂದ್ರು.
ಮಾಡಿಕೊಡ್ತೀನಿ ಅಂತ. ಈ ಹಿಂದೆ ಯಾವತ್ತಾದ್ರೂ ಹೇಳಿದೀರಾ?
ಅದೇನಣ್ಣ?
ಯಾವ ಕೆಲಸ ಸಿಗ್ಬೇಕು ಮೊಮ್ಮಗಳಿಗೆ?
Government job.
Government job ಏನಾದ್ರೂ ಓಕೆನಾ ಕೆಲಸ?
ಅದೇ ಇವ್ರು ಹೇಳ್ತಾರೆ ನಮ್ಮಮ್ಮ ಅಲ್ಲ ಬಾರೆ ಇಲ್ಲಿ. ಅವರೇ ನಮ್ಮ ಅಯ್ಯೋ, ನನ್ನ ಫೋಟೋ ಎಲ್ಲ ಬೇಡಣ್ಣ.
ಅಲ್ಲಿ ನೋಡಿ, ಅಲ್ಲಿ ನೋಡಿ. ಮೊಮ್ಮಗಳಿಗೋಸ್ಕರ ಬಂದಿದ್ದೀರಲ್ವಾ?
ಹ್ಞೂ, ಬಂದಿದ್ದೀನಪ್ಪ. ಅವ್ರ ಮನೆಗೆ ನನ್ನ ಮೊಮ್ಮಗಳೇ ಸಾಕೋದು. ಹ್ಞೂ, ಬಾರೆ ಕಾವ್ಯ.
ನಮಸ್ತೆ ಸರ್, ನನ್ನ ಹೆಸರು ಕಾವ್ಯ. ನನ್ನ ಮದುವೆ ಆಗಿ 10 ವರ್ಷ ಆದಮೇಲೆ ಓದಿರೋದ್ರಿಂದ ನಮ್ಮ ಜನರಲ್ ಮೆರಿಟಲ್ಲಿ ಬರುತ್ತೆ, ಬ್ರಾಹ್ಮಣ ಕ್ಯಾಸ್ಟಿಗೆ ಸೇರುತ್ತೆ. ಸೊ ಹಾಗಾಗಿ ನನ್ನ ಏಜ್ ಲಿಮಿಟ್ಸ್ ಮುಗ್ದಿದೆ. ಯಾವುದೇ ಗೌರ್ಮೆಂಟ್ ಎಕ್ಸಾಮ್ ತಗೊಳ್ಳೋದಕ್ಕೆ ಏಜ್ ಲಿಮಿಟ್ಸ್ ಇಲ್ಲ. ಹಾಗಾಗಿ ಇದು ಸೆಕೆಂಡ್ ಟೈಮ್ ಸಿಎಂ ಸರ್ ಹತ್ರ ಬರ್ತಾ ಇರೋದು. ಅದು ಒಂದು ಪರ್ಮನೆಂಟ್ ಸೊಲ್ಯೂಷನ್ಗಾಗಿ, ಅದು ಗೌರ್ಮೆಂಟ್ ಜಾಬಿಗೋಸ್ಕರ. ಎಂ ಕಾಮ್ ಮಾಡಿ, ಅಂದರೆ ಮದುವೆ ಆಗಿ 10 ವರ್ಷ ಆಗಿ ಆದಮೇಲೆ ಪಿಯು ಮಾಡಿ, ಡಿಗ್ರಿ, ಪಿಜಿ ಮಾಡಿ, ಇವಾಗ ಬಿ.ಎಡ್ ಕೂಡ ಮಾಡ್ತಾ ಇದ್ದೀನಿ. ನನಗೆ ಒಂದು ಟೀಚರ್ ಜಾಬ್ ಬೇಕು ಅಂತ ನಾನು ಕೇಳ್ಕೊಂಡು ಬಂದಿದ್ದು. ಪ್ರೀವಿಯಸ್ಸಲ್ಲಿ ಬೇರೆ ಜಾಬ್ಗಳಿಗೆ, ಗೌರ್ಮೆಂಟ್ ಜಾಬಿಗೆ ಕೂಡ ಅಪ್ಲೈ ಮಾಡಿದ್ದೀನಿ. ಏಜ್ ಲಿಮಿಟ್ಸ್ ಇಲ್ಲದೆ ಇರೋ ಕಾರಣ ಒಂದು ಪರ್ಮನೆಂಟ್ ಸೊಲ್ಯೂಷನ್ಗಾಗಿ ಕೇಳ್ಕೊಂಬಂದ್ವಿ. ನನಗೆ 34 ಸರ್, 34. ಅಜ್ಜಿ ಇದ್ದಾರೆ, ಅಮ್ಮ ಇದ್ದಾರೆ, ನನ್ನ ಅತ್ತೆ ಮಾವ ಇದ್ದಾರೆ ನೋಡ್ಕೊಳ್ಳೋದಕ್ಕೆ. ನನ್ನ ಗಂಡ ಆಟೋ ಓಡಿಸ್ತಾರೆ, ನನಗಿಬ್ರು ಮಕ್ಕಳಿದ್ದಾರೆ. ಸೊ ಫಿನಾನ್ಷಿಯಲಿ ತುಂಬ ಕಷ್ಟ ಇದೆ. ಬ್ಯಾಕ್ಗ್ರೌಂಡಲ್ಲಿ ಸ್ವಂತ ಮನೆ, ಜಮೀನು, ಆ ಥರದ್ದು ಯಾವುದೇ ಥರದ್ದು ಸ್ಟೆಬಿಲಿಟಿ ಇಲ್ಲದೆ ಇರೋ ಫ್ಯಾಮ್ಲಿ. ಹಾಗಾಗಿ ನಾನು ಒಂದು ಜಾಬಿಗೋಸ್ಕರ ಕೇಳ್ಕೊಂಬಂದಿದ್ದು.
ಈಗ ಅಜ್ಜಿ ನಿಮ್ಗೋಸ್ಕರ ಏನೆಲ್ಲ ಕಷ್ಟ ಪಡ್ತಾ ಇದ್ದಾರೆ?
ಅದೇ ಸರ್, ಫಿನಾನ್ಷಿಯಲಿ ನಮಿಗೂ ತುಂಬ ಕಷ್ಟ ಆಗ್ತಾ ಇದೆ. ಅಮ್ಮ ಕೂಡ ಹಾರ್ಟ್ ಪೇಷಂಟ್ ಇದ್ದಾರೆ, ಅತ್ತೆ ಮಾವನು ತುಂಬ ವಯಸ್ಸಾಗಿದೆ. ಸೊ ಹಾಗಾಗಿ ಕೇಳ್ತಾ ಇದ್ದೀನಿ, ಯಾವ್ದಾದ್ರು ಒಂದು ಜಾಬ್ ಅನುಕೂಲ ಮಾಡ್ಕೊಡಿ ಅಂತ ಅಂದ್ಬಿಟ್ಟು ನಾನು ಇಲ್ಲಿಗೆ ಬಂದಿದ್ದೀನಿ ಸರ್. ಹೊಸಕೋಟೆ ಸರ್.
ಹೊಸಕೋಟೆಯಲ್ಲಿ ಕೆಲಸ ಸಿಗ್ಬೇಕು?
ಹೊಸಕೋಟೆಲಲ್ಲ, ಎಲ್ಲರೂ ಸಿಕ್ಲಿ, ಬಟ್ ನನಗೊಂದು ಪರ್ಮನೆಂಟ್ ಸೊಲ್ಯೂಷನ್ ಅಂತ ಕೇಳ್ತಾ ಇದ್ದೀನಿ. ನಿಮ್ಗೆ ಗೊತ್ತು, 35 ವರ್ಷ ಆದಮೇಲೆ ಜನರಲ್ ಮೆರಿಟ್ ಅವ್ರಿಗೆ ಎಲ್ಲೂ ಕೆಲಸ ಸಿಗಲ್ಲ. ನಾವು ಇವಾಗ ಬಿ.ಎಡ್ ಮುಗಿಸೋಷ್ಟೊತ್ತಿಗೆ ಕಾಲ್ ಫಾರ್ ಆದರೆ, ಅದರಲ್ಲೂ ನಾನು ಅದೇ ನಂಬ್ಕೊಂಡು ಮಾಡಿದೆ. ಇವಾಗ ಏನು ಹೇಳ್ತಿದ್ದಾರೆ ಅಂದರೆ, ಕಾಮರ್ಸ್ ಬ್ಯಾಕ್ಗ್ರೌಂಡ್ ಅವ್ರಿಗೆ ಕಾಲ್ ಫಾರೇ ಮಾಡಲ್ಲ ಅಂತ ಹೇಳ್ತಾ ಇದ್ದಾರೆ.
ಭೇಟಿ ಆದೆ ಮೊದಲು. ಹೋದ್ ಸರಿ ಬಂದಾಗೂ ನಾವೇ ಮೊದಲನೇವರಾಗಿದ್ವಿ, ಈ ಸರಿ ಬಂದಾಗೂ ನಾವೇ ಮೊದಲನೇವರು. ಅವ್ರಿಗೆ ಚೆನ್ನಾಗಿ ಪರಿಚಯ ಇದೀವಿ ನಾವು. ಬಟ್ ಅವರು ನಾನು ಪ್ರೈವೇಟಲ್ಲಿ ಎಲ್ಲಾರು ಮಾಡ್ಕೊಡ್ತೀನಮ್ಮ, ಬಟ್ ಗೌರ್ಮೆಂಟಲ್ಲಿ ಆದ್ರೆ ಆಗಲ್ಲ ಅಂತ ಹೇಳ್ತಾರೆ.
ಏನಕ್ಕೋಸ್ಕರ ಆಗಲ್ಲ?
ಗೊತ್ತಿಲ್ಲ ಸರ್. ಅಪ್ಲೈ ಮಾಡಿ ಮಾಡ್ಕೊಡ್ತೀನಿ ಅಂತ ಹೇಳ್ತಾರೆ. ನಾನು ಕೇಳ್ತಾ ಇರೋದು, ನಾನು ರೀಸನ್ ಇಟ್ಕೊಂಡು ಬಂದಿದ್ದೀನಿ. ನಾವೇನಾದ್ರು ರೆಗ್ಯುಲರ್ ಆಗಿ ಓದಿ ಏಜ್ ಲಿಮಿಟ್ಸ್ ಎಲ್ಲ ಇದ್ದು ನಂಗೆ ಪಾಸ್ ಆಗಕ್ ಆಗ್ದಿರ ಮಾಡಿದ್ರೆ ಅದು ಒಪ್ಕೊಂತೇನೆ. ಬಟ್ ನನ್ನ ಸಿಚುವೇಶನ್ನೇ ಬೇರೆ ಇದೆ. ಹಾಗಾಗಿ ನಾನು ಡೈರೆಕ್ಟ್ ಸಿಎಂ ಸರ್ನ ಮೀಟ್ ಮಾಡೋಣ ಅಂತ ಬಂದಿದ್ದು. ಇದು ನನ್ನ ಸೆಕೆಂಡ್ ಟೈಮ್. ನಂಬಿದೀನಿ ಕೆಲಸ ಮಾಡ್ಕೊಡ್ತಾರೆ ಅಂತ. ಅದು ಗೊತ್ತಿಲ್ಲ ಸರ್.
ಅವ್ರು ಯಾವುದೇ ಅಧಿಕಾರಿಯನ್ನ ಸಜೆಸ್ಟ್ ಮಾಡಿಲ್ವಾ ಅಲ್ಲಿ ಕರೆದಾಗ?
ಇಲ್ಲ ಸರ್.
ಯಾವುದೇ ಅಧಿಕಾರಿ ಹೋಗಿ ಮಾತಾಡಿ ಅಧಿಕಾರಿಗಳ ಜೊತೆ
ಇಲ್ಲ ಸರ್. ಲಾಸ್ಟ್ ಟೈಮ್ ಕೇಳಿದ್ರು, ಒಂದ್ ಕಾಲ್ ಕೂಡ ಬಂತು. ಲಾಸ್ಟ್ ಟೈಮ್ ಬಂದಾಗ ಸೆಕೆಂಡ್ ಟೈಮ್ ಅವ್ರ ಮನೆ ಹತ್ರ ಅವ್ರು ಯಾರು ಒಳಗಡೆ ಕೂಡ ಬಿಡ್ಲಿಲ್ಲ. ಅಷ್ಟು ಹೇಳಿದೀನಿ ಮಾತಾಡ್ಬೇಕು ಅಂತ ಅನ್ಬಿಟ್ಟು. ಅದಕ್ಕೆ ಈ ಸರಿ ಡೈರೆಕ್ಟ್ ಆಗಿ ಸರ್ ಹತ್ರನೇ ಮಾತಾಡೋಣ ಅಂತ ಬಂದ್ವಿ. ಅವರು ಗೌರ್ಮೆಂಟ್ ಜಾಬಿಗಾದ್ರೆ ಆಗಲ್ಲ.
ಈಗ ಕೆಲಸ ಏನೆಲ್ಲ ಸಮಸ್ಯೆ ಇದೆ ಈಗ ನಿಮ್ಗೆ?
ಅದೇ ನಮ್ಮ ಅಮ್ಮನೇ ನಮ್ಗೆ
ಅಲ್ಲ, ಈಗ
ಸರ್, ನಮಗೆ
ಸಾಕು.
ಮನೆಯಲ್ಲಿ ಏನೆಲ್ಲ ಸಮಸ್ಯೆ ಇದೆ?
ಏನಾಯ್ತು?
ಅದೇ ನಮಗ್ ಮನೆ ಇಲ್ಲ ಸರ್. ನಾವು ಬಾಡಿಗೆ ಮನೇಲಿ ಇರೋದು. ಸ್ವಂತ ಮನೆ ಏನು ಇಲ್ಲ, ಜಮೀನ್ ಇಲ್ಲ, ಬ್ಯಾಕ್ ಗ್ರೌಂಡ್ ಅಲ್ಲಿ ಏನು ಸ್ಟೆಬಿಲಿಟಿ ಇಲ್ಲ. ಒಂದು ನನ್ ಗಂಡ ಅಥವಾ ನಾನಿಬ್ರೇ ದುಡಿಬೇಕು. ಅವ್ರ ಆಟೋ ಓಡಿಸೋದ್ರಿಂದ ಬರೋ ಆದಾಯದಲ್ಲಿ ಎಲ್ರೂ ಸಾಕೋದು ತುಂಬಾ ಕಷ್ಟ ಆಗ್ತಿದೆ ಅನ್ನೋ ಕಾರಣಕ್ಕೆ ನನಗೊಂದ್ ಜಾಬ್ ಓದಿದೀನಿ, ಅದ್ರ ತಕ್ಕನಂಗೆ ಯಾವ್ದಾದ್ರು ಒಂದ್ ಜಾಬ್ಗೆ ಕೇಳ್ಕೊಂಡ್ ಬಂದಿದೀನಿ ಅಷ್ಟೇ, ಬೇರೆ. Thank you sir, thank you.
ಸರಿ ಅಮ್ಮ, ಸರಿ.